hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪತ್ತುಗಳನ್ನು ಪರಿಹರಿಸುವ, ಸಂಪತ್ತುಗಳನ್ನು ಅನುಗ್ರಹಿಸುವ ಆ ಲೋಕಾಭಿರಾಮನಿಗೆ, ಶ್ರೀರಾಮನಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಸಂಕ್ಷಿಪ್ತ ಸಂದೇಶಕ್ಕೆ ಉಪಕ್ರಮಿಸ್ತಾ ಇದ್ದೇವೆ. ಚಾತುರ್ಮಾಸ್ಯ, ವರ್ಷಾಕಾಲ, ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ತಡೆ ಇಲ್ಲದೆ. ಈ ಸಮಯದಲ್ಲಿ ನೀವೆಲ್ಲರೂ ಕೂಡ ಗುರುದರ್ಶನಾರ್ಥಿಗಳಾಗಿ ಮತ್ತು ಶ್ರೀರಾಮ ದರ್ಶನಾರ್ಥಿಗಳಾಗಿ ಇಲ್ಲಿವರೆಗೆ ಬಂದಿದ್ದೀರಿ. ನಿಮ್ಮ ಮೇಲೂ ಮಳೆ ಸುರಿಯಲಿ, ರಾಮದೇವರ ಅನುಗ್ರಹದ ಮಳೆ ನಿಮ್ಮ ಮೇಲೆ ಸುರಿಯಲಿ, ಗುರು ಕೃಪೆಯ ಮಳೆ ನಿಮ್ಮ ಮೇಲೆ ಸುರಿಯಲಿ, ನಿಮ್ಮ ಬದುಕು ಹಸಿರಾಗಲಿ, ನಿಮ್ಮ ಬದುಕು ತಂಪಾಗಲಿ, ಸಮೃದ್ಧ ಆಗಲಿ ಎನ್ನುವ ಆಶೀರ್ವಾದಗಳನ್ನು ಮೊದಲಿಗೆ ಮಾಡಬಯಸ್ತೇವೆ. ನಾವು ನಿನ್ನೆ ತಾನೇ ನೆನಪು ಮಾಡಿಕೊಂಡ್ವು, ಅದೃಷ್ಟ ಇದ್ದವರು ಬರ್ತಾರೆ. ಇಲ್ಲಿಗೆ ಬಂದರೆ ಅದಕ್ಕೆ ಒಂದು ಅರ್ಥ ಅಥವಾ ಒಂದೇ ಅರ್ಥ. ಅದಕ್ಕೆ ನಿಮಗೆ ರಾಮದೇವರ ಆಶೀರ್ವಾದ ಇದೆ, ನಿಮಗೆ ಗುರುಕೃಪೆ ಇದೆ. ಯಾಕೆಂದರೆ ರಾಮದೇವರು ತನ್ನ ಆಸ್ಥಾನಕ್ಕೆ ನಿಮ್ಮನ್ನು ಬರಮಾಡ್ಕೊಳ್ಬೇಕಾದ್ರೆ, ನಿಮ್ಗೆ ಸೇವೆ ಕೊಡಬೇಕಾದ್ರೆ, ನಿಮ್ಮ ಮೇಲೆ ತನ್ನ ದೃಷ್ಟಿಯನ್ನು ಹಾಯಿಸ್ಬೇಕಾದ್ರೆ ನೀವು ಪುಣ್ಯ ಮಾಡಿರಬೇಕು. ಜನ್ಮ ಜನ್ಮಾಂತರದಲ್ಲಿ ನೀವು ಸತ್ಕಾರ್ಯಗಳನ್ನು ಮಾಡಿರಬೇಕು. ಅದರ ಫಲವಾಗಿ ನೀವು ಇಲ್ಲಿವರೆಗೆ ಬಂದಿರ್ತೀರಿ. ಆಶೀರ್ವಾದವನ್ನು ಭರಪೂರ ಪಡ್ಕೊಳ್ಳಿ, ನಿಮ್ಮ ಜೀವನವನ್ನು ಸಮೃದ್ಧ ಮಾಡಿಕೊಳ್ಳಿ ಎಂಬುದಾಗಿ ಮೊದಲಿಗೆ ಆಶೀರ್ವಾದ ಮಾಡ್ತೇವೆ. ಧರ್ಮ ಎಂಬುದು ತಳಹದಿ, ಅದರ ಮೇಲೆ ಬದುಕಿನ ಇಲ್ಲಿ ಎಲ್ಲ ಸಂಗತಿಗಳು ನಿಂತಿವೆ. ಒಂದು ಮನೆಯನ್ನು ಕಟ್ಟಿದರೆ ತಳಹದಿ ಬೇಕು ಮೊದಲು, ಅದರ ಮೇಲೆ ಗೋಡೆ, ಅದರ ಮೇಲೆ ಮಾಡು, ಹೀಗೆ ತಾನೇ ಬರಬೇಕಾಗಿರುವಂಥದ್ದು ಅಂತ. ಹಾಗೆ ಈಗ ಗೋಡೆ ಅಂದ್ರೆ ಏನು ಅಂದರೆ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಸಂಪತ್ತು ಅಂತ. ಮಾಡು ಅಂದ್ರೆ ಏನು ಅಂದರೆ ನಮ್ಮ ಇಚ್ಛೆಗಳು, ಅಪೇಕ್ಷೆಗಳು. ಇದಕ್ಕೆ ಅರ್ಥ ಮತ್ತು ಕಾಮ ಅಂತ ಕರೀತಾರೆ. ಅರ್ಥ ಅಂದರೆ ಸಂಪತ್ತು, ಕಾಮ ಅಂದರೆ ನಮ್ಮ ಅಪೇಕ್ಷೆಗಳು ಪೂರೈಸುವಂಥದ್ದು ಅಂತ. ಇದೆರಡೂ ಆಗಬೇಕಾದ್ರೆ ಧರ್ಮ ಮೊದಲು ಇರಬೇಕಾಗ್ತದೆ ಅಂತ.
ತಳಪಾಯ ಇಲ್ಲದೆ ಇದ್ರೆ ಗೋಡೆ ಎಲ್ಲಿ ನಿಲ್ಲಿಕ್ಕೆ ಸಾಧ್ಯ? ಗೋಡೆ ಇಲ್ಲದಿದ್ರೆ ಮಾಡು ಎಲ್ಲಿಂದ ನಿಲ್ಲಲಿಕ್ಕೆ ಸಾಧ್ಯ? ಹಾಗಾಗಿ ಧರ್ಮಾದರ್ಥಶ್ಚ ಕಾಮಶ್ಚ, ಧರ್ಮದಿಂದಲೇ ಸಂಪತ್ತು, ಧರ್ಮದಿಂದಲೇ ಕಾಮನೆಗಳು ಪೂರ್ತಿಯಾಗುವಂಥದ್ದು. ನಾವು ಆ ಧರ್ಮವನ್ನು ಬಿಡಬಾರ್ದು ಅಂತ ಇಟ್ಕೊಳ್ಬೇಕು ಜೀವನದಲ್ಲಿ. ಇಟ್ಕೊಳ್ಬೇಕು ಅಂದರೆ ಒಂದು, ನಾವು ಸರಿಯಾಗಿರ್ಬೇಕು, ತಪ್ಪು ಮಾಡಬಾರ್ದು ಜೀವನದಲ್ಲಿ. ದೇವರನ್ನ ಗುರುಗಳನ್ನ ಆಶ್ರಯಿಸಿ ಜೀವನ ಮಾಡಬೇಕು, ಧರ್ಮದ ಬೆಳಕಲ್ಲಿ ಜೀವನ ಮಾಡಬೇಕು ಅನ್ನೋದು ಒಂದು. ಇನ್ನೊಂದು, ಇಂಥ ಸೇವಾ ಕಾರ್ಯಗಳನ್ನು ಮಾಡ್ತಾ ಇರಬೇಕು ಅಂತ. ಇವತ್ತು ನಿಮ್ಮಲ್ಲಿ ಅನೇಕರಿಗೆ ಸೇವಾ ದೀಕ್ಷೆ ಪ್ರಾಪ್ತ ಆಗ್ತಾ ಇದೆ, ಹೊಣೆಗಾರಿಕೆಗಳು ಹೊಸದಾಗಿ ಬರ್ತಾ ಇದ್ದಾವೆ ನಿಮಗೆ. ಇದೊಂದು ದೀಕ್ಷೆ, ಇದು ಧರ್ಮ ದೀಕ್ಷೆ ಇದು ಅಂತ. ಧರ್ಮ ಸಂಗ್ರಹಕ್ಕೊಂದು ಅವಕಾಶ. ನೀವು ಮಠಕ್ಕಾಗಿ ನೀವು ಧನ ಸಂಗ್ರಹ ಮಾಡ್ತಾ ಇರ್ತೀರಿ, ಸಾಮಗ್ರಿಗಳ ಸಂಗ್ರಹ ಮಾಡ್ತಾ ಇರ್ತೀರಿ, ಒಂದು ರೂಪಾಯಿ ಮುಟ್ಟೋದಿಲ್ಲ ನೀವು, ನೀವೇ ಕೈಯಿಂದ ಖರ್ಚು ಮಾಡ್ಕೊಂಡು ಮಾಡ್ತಾ ಇರ್ತೀರಿ. ಅದೆಲ್ಲವನ್ನು ನಿಮಗೂ ಸಂಗ್ರಹ ಆಗ್ತಾ ಇರ್ತದೆ. ಅದು ಧರ್ಮ ಸಂಗ್ರಹ, ಅದು ಪುಣ್ಯ ಸಂಗ್ರಹ, ಅದು ಆಗ್ತಾ ಇರ್ತದೆ. ಅದು ನಿಮ್ಮನ್ನು ಈ ಜನ್ಮದಲ್ಲಿಯೂ ಕಾಪಾಡ್ತದೆ, ಜನ್ಮ ಜನ್ಮಾಂತರಗಳಲ್ಲಿಯೂ ಕೂಡ ನಿಮ್ಮನ್ನದು ಕಾಪಾಡ್ತದೆ. ಆ ಧರ್ಮ ಸಂಗ್ರಹಕ್ಕೆ ಒಂದು ಒಳ್ಳೆ ಅವಕಾಶ, ಒಳ್ಳೆ ವೇದಿಕೆ ಯಾವುದಂದ್ರೆ ಇಂಥ ಹೊಣೆಗಾರಿಕೆಗಳು ಅಂತ, ಇಂಥ ಜವಾಬ್ದಾರಿಗಳು ಅಂತ. ನೀವು ಇದನ್ನ ತುಂಬ ಗೌರವದಿಂದ ಸ್ವೀಕಾರ ಮಾಡಿ ಒಳ್ಳೆ ರೀತಿಯಿಂದ ನಡೆಸ್ಕೊಡ್ಬೇಕು. ಮಠದ ಪ್ರತಿನಿಧಿಗಳಾಗಿ ಸಮಾಜದಲ್ಲಿ ಸಮಾಜದ ಪ್ರಾತಿನಿಧ್ಯವನ್ನು ಕೂಡ ವಹಿಸಿಕೊಂಡು ಬರುವ ಎಲ್ಲ ಸೇವೆಗಳನ್ನು ಮನಃಪೂರ್ತಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಯಾವುದೇ ಕೊರತೆ ಇಲ್ಲದೆ ಇರುವಂತೆ ಮಾಡಬೇಕು, ಯಾವುದೇ ಲೋಪ ಇಲ್ಲದೆ ಇರುವಂತೆ ಅದನ್ನು ನೀವು ನಡೆಸ್ಕೊಂಡು ಬರಬೇಕು ಎಂಬುದಾಗಿ ನಿಮ್ಗೆಲ್ಲರಿಗೂ ಒಂದು ಕಿವಿ ಮಾತು, ಆಶೀರ್ವಾದವೂ ಕೂಡ ಅಂತ. ನೀವು ಗುರು ಕಾರ್ಯಕ್ಕೆ ಅಂತ ಹೊರಟಾಗ ನಿಮ್ಮ ಬೆನ್ನಿಗೆ ರಾಮದೇವರ ಅನುಗ್ರಹ ಇರಲಿ, ನೀವು ಹೊರಟ ಕೆಲಸ ಆಗಲಿ, ನಾನು ನಿರೀಕ್ಷೆ ಮಾಡೋದಕ್ಕಿಂತ ಒಳ್ಳೆ ರೀತಿಯಲ್ಲಿ ಅದಾಗಲಿ ಎಂಬುದಾಗಿ ಆಶೀರ್ವಾದವನ್ನು ಈ ಸಮಯದಲ್ಲಿ ಮಾಡ್ತೇವೆ. ಹಾಗೆ ಯಾರು ಹೊಣೆಗಾರಿಕೆಗಳಿಂದ ಬಿಡುಗಡೆಯಾಗಿದ್ದೀರಿ, ನೀವು ಕೇಳಿ ಪಡ್ಕೊಳ್ಬೇಕು. ಈ ಮಠದಲ್ಲಿ, ಮಠ ಅಂದರೆ ಮನೆ ಇದ್ದಾಗೆ ಅಂತ. ಹಾಗಾಗಿ ಮಠದಲ್ಲಿ ಬಂದಾಗ ಯಾರು ಊಟಕ್ಕೆ ಕರ್ಕೊಂಡು ಹೋಗ್ಲಿ ಅಂತ ಕಾಯ್ತಾ ಇರಬಾರ್ದು, ನಾವೇ ಹೋಗಿ ಊಟ ಮಾಡಬೇಕು, ನಾವೇ ಹೋಗಿ ಕೇಳಿ ಬಾಯಾರಿಕೆ ತಗೊಳ್ಬೇಕು. ಮಾಡ್ತೀರಿ ನಿಮ್ಮಲ್ಲಿ ಅನೇಕ ಅನೇಕರು ಮಾಡ್ತೀರಿ, ಎಲ್ಲರೂ ಮಾಡ್ಬೇಕಾಗಿರುವಂಥದ್ದು. ಯಾಕೆಂದ್ರೆ ಮಠ ಎಂಬುದು ದೊಡ್ಡ ಮನೆ ಅಂತ, ಮನೆಯದೇ ದೊಡ್ಡ ರೂಪ ಅದು ಅಂತ. ಹಾಗಾಗಿ ಇಲ್ಲಿಗೆ ಬಂದಾಗ ನೀವು ಯಾವುದೇ ಸಂಕೋಚ ಮಾಡ್ಕೋಬಾರ್ದು, ಯಾರು ಹೇಳಬೇಕು ಕೇಳಬೇಕು ಅಂತ ನಿರೀಕ್ಷೆ ಮಾಡಬಾರ್ದು. ನೀವಾಗೇ ಇಲ್ಲಿ ಊಟವೋ ತಿಂಡಿಯೋ ಮತ್ತೊಂದು ಎಲ್ಲವೂ ಭೇಟಿ ಅಂತೂ ನೀವು ನೀವಾಗ ಕೇಳಿಯೇ ಮಾಡ್ತೀರಿ. ನೀವು ಎಷ್ಟು ದಿವಸ ಸಿಗ್ತಾರೆ ಗುರುಗಳು, ಎಲ್ಲಿ ಬರ್ತಾರೆ ಅಂತ ಕೇಳಿಯೇ ಮಾಡ್ತೀರಿ ನೀವು, ಹಾಗೆ ಅಂತ. ಹಾಗೆ ಹೊಣೆಗಾರಿಕೆಗಳು ಕೂಡ ಅಂತ. ನಿಮ್ಗೆ ಈವರೆಗೆ ಯಾವುದೋ ಹೊಣೆಗಾರಿಕೆ ಇತ್ತು, ಈಗ ನಿಮ್ಮನ್ನು ನೀವು ಆ ಹೊಣೆಗಾರಿಕೆಯಿಂದ ವಿಮುಕ್ತರಾದ್ರಿ, ಹೊಸಬರಿಗೆ ಆ ಜವಾಬ್ದಾರಿ ಹೋಯ್ತು ಅಂತಂದ್ರೆ ನೀವು ಕೇಳಿ ಯಾರು ಪಡಿಬೇಕು. ನನಗೆ ಮುಂದೆ ಯಾವ ಸೇವೆ, ನಾನು ಇನ್ಯಾವ ಸೇವೆ ಮಾಡಬೇಕು ಅಂತ ಕೇಳಿ ಯಾರು ಕೂಡ ತಗೊಳ್ಬೇಕು. ಯಾಕೆಂದ್ರೆ ಸೇವಾ ಶೂನ್ಯತೆ ಎಂದು ನಿಮಗೆ ಬರದೇ ಇರಲಿ ಅಂತ, ನಿಮ್ಮ ಜೀವನದಲ್ಲೇ ಬರದೇ ಇರಲಿ, ಕೊನೆಯ ಉಸಿರಿನವರೆಗೂ ಕೂಡ ನಿಮಗೆ ಆ ಸೇವಾ ಶೂನ್ಯತೆ, ಸೇವೆ ಇಲ್ಲದೆ ಇರತಕ್ಕಂಥ ಹೊತ್ತು ನಿಮ್ಮ ಜೀವನದಲ್ಲಿ ಬರದೇ ಇರಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಯಾಕಂದ್ರೆ ದೊಡ್ಡ ಸಂಪತ್ತು ಅದು ಸೇವೆ ಎನ್ನುವಂಥದ್ದು. ತಪ್ಪದೆ ಕೇಳಿ ಪಡ್ಕೊಂಡು ಸೇವೆಯನ್ನು ಮಾಡಿ ಎಂಬುದಾಗಿ ನಿಮಗೆ ಹೇಳುವಂಥದ್ದು. ನಮ್ಮ ಪದಾಧಿಕಾರಿಗಳಿಗೆ ಹುಡುಕಿ ಕೊಡಿ ಅಂತ. ಅವರು ಕೇಳಿ ಪಡ್ಕೊಳ್ಬೇಕು ಸೇವೆಯನ್ನು, ನೀವು ಹುಡುಕಿ ಕೊಡಬೇಕು. ಯಾರು ಕೈ ಖಾಲಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ, ಯಾರು ಮಠದ ಯಾವುದೇ ಹೊಣೆಗಾರಿಕೆಯಲ್ಲಿಲ್ಲ ಅಥವಾ ಯಾವುದೇ ಸೇವೆ ಪ್ರಾಪ್ತ ಆಗಿಲ್ಲ ಅವರಿಗೆ, ಹುಡುಕಿ ಹುಡುಕಿ ನೀವು ಅವರಿಗೆ ಅದನ್ನು ಕೊಡೆ ಮಾಡಬೇಕು ಎಂಬುದಾಗಿ ಮಂಡಲದ, ಮಹಾಮಂಡಲದ, ವಲಯದ ಎಲ್ಲ ಪದಾಧಿಕಾರಿಗಳಿಗೂ ಅದು ಸೂಚನೆ ಅಂತ. ಇಂದು ಸಿದ್ದಾಪುರ ಮಂಡಲದ ಭಿಕ್ಷಾ ಸೇವೆ ನಿನ್ನೆಯೂ ಆಗಿತ್ತು, ಇಂದು ಕೂಡ ಸಿದ್ದಾಪುರ ಮಂಡಲದ ಕಡೆಯಲ್ಲೇ ಸೇವೆ ನಡೀತಾ ಇದೆ. ಭಾನ್ಕುಳಿ, ದೊಡ್ಡಮನೆ, ಚಪ್ಪರಮನೆ, ಇಟಗಿ ಮತ್ತು ತಾಳಗುಪ್ಪ ಇಡುವಾಣಿ ವಲಯಗಳು ಇವತ್ತು ಸೇವೆ ಮಾಡಿರುವಂಥದ್ದು. ನೀವೆಲ್ಲ ಬಂದಿದ್ದೀರಿ ವಲಯಗಳ ಪರವಾಗಿ, ಅದು ಬರಬೇಕು. ಪ್ರತಿ ವರ್ಷವೂ ಕೂಡ ನಿಮ್ಮ ನಿಮ್ಮ ವಲಯಕ್ಕೆ ಯಾವ ದಿನ ಕೊಡಲಾಯಿತೋ ಆ ದಿನ ತಪ್ಪದೆ ಬರಬೇಕು. ನೀವು ಎಲ್ಲರೂ ಸೇರ್ಕೊಂಡು ಬರಬೇಕು. ದೊಡ್ಡ ವಾಹನ ಮಾಡಿಕೊಂಡು ಎಲ್ಲರೂ ಸೇರ್ಕೊಂಡು ಒಂದು ನಾವೆಲ್ಲ ಸೇರಿ ದೊಡ್ಡ ಕುಟುಂಬ ಎನ್ನುವ ಭಾವದಲ್ಲಿ ನೀವೆಲ್ಲರೂ ಬರಬೇಕು. ಬರುವಾಗ ಸುವಸ್ತುಗಳನ್ನು ತರಬೇಕು. ಸುವಸ್ತುಗಳನ್ನೇನು, ತುಳಸಿ ಇರ್ಬೋದು, ಹೂವು ಇರ್ಬೋದು, ಅಕ್ಕಿ ಇರ್ಬೋದು, ಬಾಳೆ ಇರ್ಬೋದು, ಒಂದು ಸಂಭ್ರಮ ಅದೊಂದು ಅಂತ, ಹಾಲು ಇರ್ಬೋದು, ತುಪ್ಪ ಇರ್ಬೋದು. ಇಂಥ ಸುವಸ್ತುಗಳನ್ನು ಹಿಡ್ಕೊಂಡು ನೀವೆಲ್ಲ ಪ್ರತಿ ವರ್ಷವೂ ಆ ವರ್ಷದಲ್ಲಿ ಒಂದು ದಿವಸ ನಿಮ್ಮ ವಲಯದ ಸೇವೆ ಯಾವ ದಿನ ಇರ್ತದೋ ಆ ದಿನ ತಪ್ಪದೇ ಎಲ್ಲರೂ ಬರಬೇಕು. ಬೇರೆ ದಿನವೂ ಬನ್ನಿ, ಏನು ತೊಂದರೆ ಇಲ್ಲ. ಚಾತುರ್ಮಾಸ್ಯ ನಮ್ಮ ಜೊತೆಗೆ ಮಾಡಿದ್ರು ನಮಗೇನು ಬೇಜಾರಿಲ್ಲ, ನಿಮ್ಗೆ ಇಲ್ಲಿ ವ್ಯವಸ್ಥೆ ಕೊಡಲಾಗ್ತದೆ. ಅರವತ್ತು ದಿನವೂ ಇರಿ, ಏನೂ ತೊಂದರೆ ಇಲ್ಲ. ಆದರೆ ನಿಮ್ಮ ವಲಯದ ದಿನ ನೀವು ತಪ್ಪದೇ ಬಂದು ಸೇವೆಯನ್ನು ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡ್ತೇವೆ. ಹಾಗೆ ಚಾತುರ್ಮಾಸ್ಯ ಅನುಷ್ಠಾನಕ್ಕೆ ಒಳ್ಳೆ ಸಮಯ. ಯಾವುದೋ ಅನುಷ್ಠಾನ ಮಾಡ್ತಾ ಇದ್ದಿದ್ದು ಬಿಟ್ಟು ಹೋಗಿದ್ರೆ ಶುರು ಮಾಡಿ ಈ ಸಮಯದಲ್ಲಿ. ನೀವೇನೋ ರಾಮ ಜಪ ಮಾಡ್ತಾ ಇದ್ರಿ ಅಥವಾ ಉಪನಯನ ಆಗಿತ್ತು, ಗಾಯತ್ರಿ ಮಾಡ್ತಾ ಇದ್ರಿ, ಯಾವುದೊಂದು ಕಾಲದಲ್ಲಿ ಬಿಟ್ಟು ಹೋಗಿದೆ, ಶುರು ಮಾಡೋದಕ್ಕೆ ತುಂಬ ಒಳ್ಳೆ ಸಮಯ ಇದು. ಶುರು ಮಾಡಿಬಿಡಿ ಅಂತ. ಇನ್ನು ಮುಹೂರ್ತನೂ ಕಾಯೋದು ಬೇಡ. ಸಂಸ್ಥಾನದ ಬಾಯಿಂದ ಬಂತು ಅಂದ್ರೆ ನೀವು ಸಾಯಂಕಾಲ ನಾಳೆ ಬೆಳಗ್ಗೆ ಶುರು ಮಾಡ್ಬೋದು ನೀವು ಅದನ್ನ ಅಂತ. ಇನ್ನು ಅನುಷ್ಠಾನವೇ ಮಾಡದೇ ಇದ್ದರೂ ಅವ್ರಿಗೆ ಶುರು ಮಾಡೋದಕ್ಕೂ ಒಳ್ಳೆ ಮುಹೂರ್ತವೇ ಇದು. ಬಿಟ್ಟು ಹೋದವರು ಶುರು ಮಾಡೋದು ಮಾತ್ರ ಅಲ್ಲ, ಏನೂ ಇಲ್ಲಿವರೆಗೆ ಮಾಡದೇ ಇದ್ದವರು ನೆನಪು ಮಾಡಿಕೊಳ್ಳಿ. ನಾವು ಭಾರತೀಯರು, ಸನಾತನಿಗಳು, ಬ್ರಾಹ್ಮಣರು, ಹವ್ಯಕರು, ನಾವೆಲ್ಲ ramachandrapura mutt ದ ಶಿಷ್ಯರು ಬೇರೆ, Shankaracharya ಪರಂಪರೆಗೆ ಸೇರಿರ್ತಕ್ಕಂಥವ್ರು, ತಕ್ಕಂತೆ ಇರಬೇಕು ನಾವು ಎಂಬ ನೆನಪಿನಲ್ಲಿ ನೀವು ಅನುಷ್ಠಾನವನ್ನ ಪ್ರಾರಂಭ ಮಾಡಬೇಕು. ಯಾಕೆಂದ್ರೆ ಅದು ಒಳಗೊಳಗೆ ಸಂಚಯ ಆಗ್ತಾ ಆಗುವಂಥ ನಿಧಿ ಇದು. ನಿಮ್ಮ ತಿಜೋರಿಗಳಲ್ಲಿ ನೀವು ಸಂಚ ಸಂಚಯ ಮಾಡ್ತಕ್ಕಂಥ ನಿಧಿಗಳು ಬೇರೆ, ಅದೆಲ್ಲ ಉಳಿಯುವಂಥದ್ದಲ್ಲ. ಅದು ನಚೋರ ಹಾರ್ಯಂ ನಚ ರಾಜ್ಯ ಹಾರ್ಯಂ ನಚ ರಾಜಹಾರ್ಯಂ ಅಂತ ಹೇಳ್ತಾರಲ್ಲ, ಕಳ್ಳರು ಬಂದು ಕದ್ಕೊಂಡು ಹೋಗ್ತಾರೆ, ಸರ್ಕಾರ ಅದಕ್ಕೆ ಕರವನ್ನು ವಿಧಿಸ್ತದೆ, ಸುಂಕವನ್ನು ವಿಧಿಸ್ತದೆ ಸರ್ಕಾರ ಅದಕ್ಕೆ. ಅಣ್ಣ ತಮ್ಮಂದ್ರು ಪಾಲು ಕೇಳ್ತಾರೆ, ನ ಭ್ರಾತೃಭಾಜ್ಯಂ ನಚ ಭಾರಕಾರಿ, ಇಟ್ಕೊಳ್ಳೋದು ರಕ್ಷಣೆ ಮಾಡೋದೆಲ್ಲ ಬಹಳ ಕಷ್ಟ ಅಂಥದ್ದದು. ಆದ್ರೆ ಆತ್ಮದಲ್ಲಿ ಅಂತರಂಗದಲ್ಲಿ ಸಂಚಯ ಆಗುವಂಥ ಪುಣ್ಯ ಇದೆಯಲ್ಲ, ಅದನ್ನು ಕಾಯುವ ಕೆಲಸ ಇಲ್ಲ.
ಅದು ಮತ್ತು ಖರ್ಚು ಮಾಡಿದಂತೆ ಹೆಚ್ಚಾಗ್ತದೆ. ಅದು ಉಳಿದ ಸಂಪತ್ತುಗಳು ಖರ್ಚು ಮಾಡಿದ್ರೆ ಖರ್ಚಾಗ್ಬಿಡ್ತವೆ. ಇದು ಹಾಗಲ್ಲ, ನೀವು ಎಷ್ಟು ವ್ಯಯಿಸ್ತೀರೋ ಅಷ್ಟು ಹೆಚ್ಚಾಗ್ತಾ ಹೋಗ್ತದೆ ಅಂತ ಸಂಪತ್ತದು ಅಂತ. ಹಾಗಾಗಿ ಅಂಥ ಧರ್ಮಧನವನ್ನ ನೀವು ನಿಮ್ಮ ಆತ್ಮದಲ್ಲಿ, ನಿಮ್ಮ ಅಂತರಂಗದಲ್ಲಿ ಕೂಡಿಟ್ಟುಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ನಿಮಗೆ ಸಂದೇಶ ಕೊಡುವಂಥದ್ದು. ಯಾಕಂದ್ರೆ ಚಾತುರ್ಮಾಸ್ಯ ಹೇಳಿ ಮಾಡಿಸಿದ ಕಾಲ, ಅದಕ್ಕೆ ಧರ್ಮದ ಸಮಯ ಇದು ಅಂತ. ಹಾಗಾಗಿ ಅದನ್ನೆಲ್ಲ ಮಾಡಿ ನೀವು ಎಂಬುದಾಗಿ ಈ ಸಮಯದಲ್ಲಿ ನಿಮಗೆ ಸೂಚನೆ ಕೊಡ್ತಾ, ಗೋಸ್ವರ್ಗದ ಸೇವೆ ಇವತ್ತೊಂದು ಸ್ವರ್ಣ ಪಾದುಕಾ ಪೂಜೆ ಗೋಸ್ವರ್ಗದ ವತಿಯಿಂದ ನಡೆದಿದೆ. ಕಾರ್ಯಕರ್ತರ ಒಂದು ಒಂದು ತಂಡ ಅಲ್ಲ, ದಂಡು, ಒಂದು ದಂಡು ಬಂದು ಸೇವೆಯನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿ ಕೂತಿದ್ದಾರೆ. ನಮ್ಮ ಸುತ್ತಮುತ್ತ ಎಲ್ಲೋ ಇದ್ದಾರೆ ಇಲ್ಲಿ. ಅವರಿಗೂ ವಿಶೇಷ ಆಶೀರ್ವಾದಗಳು. ಯಾಕಂದ್ರೆ ನಾವೀಗ ತಾನೇ ಅವ್ರ ಹತ್ರ ಹೇಳ್ತಾ ಇದ್ವು, ಗೋವುಗಳು ಚೆನ್ನಾಗಿರ್ಬೇಕು, ಅದೇ ಮುಖ್ಯ ಅಂತ. ತುಷ್ಟ ಪುಷ್ಟವಾಗಿರ್ಬೇಕು. ಈ ದಷ್ಟಪುಷ್ಟ ಹೇಳ್ಬೇಡಿ, ಕನ್ನಡದಲ್ಲಿ ದಷ್ಟಪುಷ್ಟ ಅಂತ ಹೇಳೋ ಪದ್ಧತಿ ಇದೆ. ದಷ್ಟ ಅಂದ್ರೆ ಕಚ್ಚಿಸಿಕೊಂಡವನು ಅಂತ ಅರ್ಥ ಇದೆ ಸಂಸ್ಕೃತದಲ್ಲಿ. ತುಷ್ಟ ಪುಷ್ಟ ಅಂತ ಶಬ್ದ ಅದಕ್ಕಿರುವಂಥದ್ದು. ತುಷ್ಟ ಅಂದ್ರೆ ಸಂತುಷ್ಟ ಅಂತ, ಸಂತೋಷವಾಗಿದೆ ಅಂತ. ಪುಷ್ಟ ಅಂದ್ರೆ ಮೈ ತುಂಬಿಕೊಂಡಿದೆ ಅಂತ. ಈ ಮನಸ್ಸು ತುಂಬಿಕೊಳ್ಳೋದಕ್ಕೆ ತುಷ್ಟ ಅಂತ, ಮೈ ತುಂಬಿಕೊಳ್ಳೋದಕ್ಕೆ ಪುಷ್ಟ ಅಂತ. ತುಷ್ಟ ಪುಷ್ಟ ಅಂದ್ರೆ ಒಳಗೂ ಹೊರಗೂ ತುಂಬಿಕೊಂಡಿದೆ ಅಂತ, ಆ ಅರ್ಥದಲ್ಲಿ ಇರ್ತಕ್ಕಂಥದ್ದು ಅಂತ. ನಮ್ಮ ರಾಮಚಂದ್ರ, ನಮ್ಮ ಗೋಸ್ವರ್ಗದ ಸಾರಥಿ ಗುರುಗಳು, ನೀವು ಹೇಳಿದ ಕೆಲಸ ಎಲ್ಲ ಐವತ್ತು ಭಾಗ ಮಾತ್ರ ನಾವು ಮಾಡಿದ್ದೇವೆ, ಇನ್ನು ಐವತ್ತು ಭಾಗ ಬಾಕಿ ಇದೆ ಅಂತ ಹೇಳುವಾಗ ನಾವು ಹೇಳಿದ್ವು, ಇಲ್ಲ, ಗೋವುಗಳು ಚೆನ್ನಾಗಿದ್ರೆ ತೊಂಬತ್ತು ಭಾಗ ಆಯಿತು ಕಾರ್ಯ, ಇನ್ನು ಉಳಿದ ಹತ್ತು ಭಾಗ ನಾವು ಪ್ರಸಾದ ತಗೊಳ್ಳುವಂಥದ್ದು ಅಷ್ಟು ಮಾತ್ರ ಅಂತ. ಪ್ರಸಾದವನ್ನು ಗೋಮೂತ್ರವೋ ಗೋಮಯವೋ ಗೋಕ್ಷೀರವೋ ಆ ರೂಪದಲ್ಲಿ ತಗೊಂಡು ಅದನ್ನು ಸಮಾಜಕ್ಕೆ ವಿತರಣೆ ಮಾಡಬೇಕು ಒಳ್ಳೆ ರೀತಿಯಿಂದ ಅಂತ. ಅದು ಕೊನೆಯದು. ಪ್ರಸಾದ ತಗೊಳ್ಳುವಂಥದ್ದು ಎಷ್ಟಿದೆ ಇಡೀ ಪೂಜೆಯಲ್ಲಿ? ಅಲ್ಲ, ಕೆಲವರಿಗೆ ಪ್ರಸಾದವೇ ಮುಖ್ಯ ಆಗಿರ್ತದೆ. ಅವರು ಪೂಜೆಗೆಲ್ಲೂ ಬರದೇ ಇದ್ರು ಕೂಡ ತಪ್ಪದೆ ಪ್ರಸಾದ ಹುಡ್ಕೊಂಡೋಗಿ ಅದರಲ್ಲೂ ತಿನ್ನೋ ಪ್ರಸಾದ ಆದ್ರೆ, ಸಪಾದ ಆದ್ರೆ ತಪ್ಪದೆ ತಗೊಳ್ತಾರೆ ಅದನ್ನ. ಹೂವೆಲ್ಲ ಆದ್ರೆ ಅದು ತಗೊಳ್ದವರು ತೊಂದರೆ ಇಲ್ಲ, ತಿನ್ನ ಪ್ರಸಾದ ತಪ್ಪಿಸ್ಕೊಳ್ಬಾರ್ದು ಅನ್ನೋರು ಇರ್ತಾರೆ. ಪೂಜೆ ಪ್ರಾಮುಖ್ಯ ಅವ್ರಿಗೆ ಗೊತ್ತಿರೋದಿಲ್ಲ ಅಂತ ಅರ್ಥ ಅದಕ್ಕೆ ಅಂತ. ಹಾಗಾಗಿ ಇಡೀ ಪ್ರಸಾದವನ್ನು ಆಸ್ವಾದನೆ ಮಾಡೋದಲ್ಲ, ಇಡೀ ಪೂಜೆಯನ್ನು ಆಸ್ವಾದನೆ ಮಾಡಬೇಕು ಅಂತ. ಪೂಜೆ ಆಸ್ವಾದನೆ ಮಾಡೋಕ್ ಬರದೇ ಇದ್ರೆ ಅವನು ಪ್ರಸಾದನೂ ಆಸ್ವಾದನೆ ಮಾಡೋದಿಲ್ಲ. ಬರೀ ಅವನು ನೆಕ್ತಾ ಇರ್ತಾನೆ, ರುಚಿ ನೋಡ್ತಾ ಇರ್ತಾನೆ, ಬರೀ ನಾಲಿಗೆಯಿಂದ ಮಾತ್ರ ನೋಡ್ತಾ ಇರ್ತಾನೆ ಅಷ್ಟೇ ಹೊರತು ಆತ್ಮ ಬಡವಾಗಿರ್ತದೆ ಅವನಿಗೆ ಯಾವಾಗಲೂ ಅಂತ. ಹಾಗಾಗಿ ಈ ಪ್ರಸಾದ ಸ್ವೀಕಾರ ಮಾಡುವ ಕಾರ್ಯ ಪೂಜೆ ಕೊನೆಯಲ್ಲಿ ಬರುವಂಥದ್ದು ಸಣ್ಣದದು ಅಂತ. ಹಿಂದೆ ಪೂಜೆ ತುಂಬಾ ದೊಡ್ಡದಿರ್ತದೆ ಅಂತ. ಹಾಗೆ ಗೋವುಗಳು ತುಷ್ಟ ಪುಷ್ಟವಾಗಿದ್ರೆ ಅದು ತುಂಬಾ ಮುಖ್ಯವಾಗಿದ್ದ ಒಂದು ಸಂಗತಿ ಅದು ಅಂತ ನೀವೆಲ್ಲ ನೋಡ್ಕೊಳ್ಬೇಕು. ಹಾಗೆ ಗೋಸ್ವರ್ಗ ನಿಮಗೆಲ್ಲ ಸೇರಿರುವಂಥದ್ದು. ಅಲ್ಲಿ ಗೋವು ಬಡವಾಗಬಾರ್ದು, ಅಲ್ಲಿ ಗೋವಿಗೆ ಏನೂ ಕೊರತೆ ಆಗಬಾರ್ದು. ಆಗದಂತೆ ನೀವೆಲ್ಲ ಸೇವೆ ಮಾಡಬೇಕು. ನಿಮ್ಮ ನಿಮ್ಮ ಮನೆಯಲ್ಲಿ ಹುಲ್ಲು ಬೆಳೆದು ತಗೊಂಡೋಗಿ ಕೊಡಿ ಅದನ್ನು, ಅಲ್ಲಿಂದ ಪ್ರಾರಂಭ ಅಂತ.
ನಾನಾ ರೂಪದಲ್ಲಿ ಸೇವೆ ಮಾಡ್ಬೋದು. ನೀವು ಮನಸ್ಸೊಂದು ಮಾಡಿದರೆ ಆಮೇಲೆ ಸೇವೆ ಮಾಡೋಕ್ಕೆ ನಮಗೆ ಹತ್ತು ದಾರಿಗಳು ತೆರ್ಕೊಳ್ತವೆ ಅಂತ. ಗೋಸ್ವರ್ಗ ನಿಮ್ಮದು, ಇನ್ನೊಂದು ಸಾರಿ ಹೇಳ್ತೇವೆ, ನಿಮ್ಮ ಮನೆ ಗೋಶಾಲೆಗಿಂತ ಕಡಿಮೆ ಅಲ್ಲ ಅದು. ನೀವು ಅದನ್ನು ಮುತುವರ್ಜಿಯಿಂದ ನೋಡ್ಕೊಳ್ಬೇಕು. ಇಡೀ ಸೀಮೆ ಮತ್ತು ಇಡೀ ಮಂಡಲ, ಸಿದ್ದಾಪುರ ಮಂಡಲ ತುಂಬ ಮುತುವರ್ಜಿಯಿಂದ ಗೋಸ್ವರ್ಗವನ್ನು ನೋಡ್ಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಸಂದೇಶ ಕೊಡುವಂಥದ್ದು ನಿಮಗೆಲ್ಲರಿಗೂ. ಅದು ಆಗಲಿ ಒಳ್ಳೆ ರೀತಿಯಿಂದ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸಿ ನಿಮಗೆಲ್ಲರಿಗೂ ಸಿದ್ದಾಪುರ ಮಂಡಲದ ಈ ಐದು ವಲಯ ಇರ್ಬೋದು, ಅದರ ಆಚೆಗೆ ಇಡೀ ಸಮಾಜದಾದ್ಯಂತ ಎಲ್ಲೆಡೆಯಿಂದ ಬಂದಿರ್ತ ಬಂದಿರತಕ್ಕಂಥ ಶಿಷ್ಯ ಭಕ್ತರು ಇರ್ಬೋದು, ನಿಮಗೆಲ್ಲರಿಗೂ ಶುಭಾಶೀರ್ವಾದಗಳು. ನಮ್ಮ ಮಹಾಮಂಡಲದ ಅಧ್ಯಕ್ಷರು ಬರೆದಿಟ್ಟಿದ್ದಾರೆ, ಅವರು ಇದೆಲ್ಲ ಮುದ್ರಿತ ಭಿಕ್ಷಾ ಸೇವೆ ಯಾವ್ಯಾವ ವಲಯ ಮುದ್ರಿತ ಮಾಡಿಟ್ಟಿದ್ದಾರೆ. ಕೆಳಗಡೆಗೆ ನವರಾತ್ರಿ ಉತ್ಸವ ಅಂತ ಕೈಲಿ ಬರೆದಿಟ್ಟಿದ್ದಾರೆ. ನಮ್ಮ ವಿಶೇಷ ದೃಷ್ಟಿ ಬೀಳಲಿ ಅನ್ನೋ ಕಾರಣಕ್ಕೆ ಹಾಗೆ ಹಾಗೆ ಮಾಡಿರ್ಬೋದು ಅಂತ ತಿಳ್ಕೊಳ್ತೇವೆ. ನಮ್ಮ ಮಹಾಮಂಡಲದ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಅಂತ ಅನ್ಕೊಳ್ತೇವೆ ಬರೆದಿಟ್ಟಿದ್ದು ಅವರ ಅವ್ರ ಕಡೆಯವರು ಮಾಡಿರ್ತಾರೆ ಅದನ್ನು. ನವರಾತ್ರಿ ಉತ್ಸವ ಒಂದು ಬಂತು ಸಾಗರದಲ್ಲಿ, ನೀವೆಲ್ಲ ಅಲ್ಲಿ ಒಳ್ಳೆ ರೀತಿಯಿಂದ ಭಾಗವಹಿಸ್ಬೇಕು, ಸೇವೆನೂ ಮಾಡಬೇಕು, ಚೆನ್ನಾಗಿ ಸೇವೆಯನ್ನು ಮಾಡಬೇಕು. ರಾಜರಾಜೇಶ್ವರಿಯ ಉಪಾಸನೆ ಮಾಡಿ ನಾವು ಐಶ್ವರ್ಯವನ್ನು, ಆತ್ಮೈಶ್ವರ್ಯವನ್ನು ಮತ್ತು ಬಾಹ್ಯವಾದ ಐಶ್ವರ್ಯವನ್ನು ಕೂಡ, ಎಲ್ಲ ರೀತಿಯ ಐಶ್ವರ್ಯವನ್ನು ಕೂಡ ನಾವು ಪಡೆದುಕೊಳ್ಳೋಣ ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ Srimajjagadguru Shankaracharya Sri Sri Raghaveshwara Bharati Swami Maharaj ಕಿ.